ಅದು ಬೈಂದೂರು ಕ್ಷೇತ್ರ ಅನ್ನುವಂಥದ್ದು ಇಡೀ ರಾಜ್ಯದಲ್ಲೇ ಅದನ್ನು ಗುರುತಿಸಬೇಕು. ಒಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ವಿಭಿನ್ನವಾದ ಒಂದು ಅಭಿವೃದ್ಧಿ ಹೊಂದಿದ ಕ್ಷೇತ್ರ ಆಗಬೇಕನ್ನುವಂಥದ್ದು ಶಾಸಕರು ಮತ್ತು ಸಂಸದರ ಇಬ್ಬರ ಪರಿಕಲ್ಪನೆ. ಈ ಪರಿಕಲ್ಪನೆಯನ್ನು ಅನುಷ್ಠಾನಗೊಳಿಸಲಿಕ್ಕೋಸ್ಕರ ಬೈಂದೂರು ಸಮೃದ್ಧ ಬೈಂದೂರು ಅನ್ನುವಂಥದ್ದು ಬೈಂದೂರು ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎರಡೂವರೆ ವರ್ಷ ಆಯಿತು. ಈ ಸಂದರ್ಭದಲ್ಲಿ ಇಷ್ಟರೊಳಗೇನೆ ಇಪ್ಪತ್ತು ಕೋಟಿಗೆ ಹೆಚ್ಚಿನ ಕಾಮಗಾರಿ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಸರ್ಕಾರದ ಅನುದಾನ ಕೂಡ ಅಷ್ಟು ಬಂದಿಲ್ಲ. ಸಿ ಎಸ್ ಆರ್ ಫಂಡಲ್ಲಿ ಇಪ್ಪತ್ತು ಕೋಟಿ ಬಂದಿದೆ. ಸಮೃದ್ಧ ಬೈಂದೂರು ಪರಿಕಲ್ಪನೆ ಶಾಸಕರ ಮುಂದಾಳತ್ವದಲ್ಲಿ ಸತತವಾಗಿ ಎರಡೂವರೆ ವರ್ಷದಿಂದ ಅವರು ಶಾಸಕರಾಗಿ ಆಯ್ಕೆಯಾದ ದಿನದಿಂದ ಬೈಂದೂರು ಕ್ಷೇತ್ರದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಖ್ಯವಾಗಿ ಅದರ ಉದ್ದೇಶ ಬೈಂದೂರಿನ ಅನುದಾನಗಳು ಸಿಗುವುದು, ಸರ್ಕಾರದಿಂದ ಅನುದಾನಗಳು ಸಿಗಬೇಕು, ಅನುದಾನ ಇಲ್ಲದೆ ಅಭಿವೃದ್ಧಿ ಆಗುವುದಿಲ್ಲ ಅನ್ನುವ ಒಂದನ್ನು ಬಿಟ್ಟು ಒಂದು ಬೈಂದೂರಿನ ಅಭಿವೃದ್ಧಿ ಪರಿ ಪರಿಕಲ್ಪನೆಯನ್ನು ಇಟ್ಕೊಂಡು ಸಮೃದ್ಧವಾದ ಬೈಂದೂರು ಮಾಡಬೇಕನ್ನುವ ಉದ್ದೇಶದಿಂದ ಸಮೃದ್ಧ ಬೈಂದೂರು ಅನ್ನುವ ಒಂದು ವ್ಯವಸ್ಥೆಯನ್ನು ಒಂದು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸಮೃದ್ಧ ಬೈಂದೂರಿನ ಅಡಿಯಲ್ಲಿ ತ್ರೀ ಹಂಡ್ರೆಡ್ ಟ್ರೀಸ್ ಯೋಜನೆಯ ಅಡಿಯಲ್ಲಿ ಈಗಾಗಲೇ ನೂರಕ್ಕೂ ಮಿಕ್ಕಿ ಸರ್ಕಾರಿ ಶಾಲೆಗಳನ್ನು ಪ್ರಯೋಜನವನ್ನು ಪಡೆದುಕೊಂಡಿದೆ. ಸರ್ಕಾರಿ ಶಾಲೆಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಾದ ಶಾಲಾ ತರಗತಿ ಕೋಣೆ, ಶೌಚಾಲಯ, ಪೀಠೋಪಕರಣ, ಪುಸ್ತಕಗಳು, ಶಾಲಾ ಬ್ಯಾಗ್ಗಳು, library, smart class, computer lab, ಕ್ರೀಡಾ ಸಾಮಗ್ರಿ, ಹೀಗೆ ಹತ್ತು ಹಲವು ಯೋ ಯೋಜನೆಗಳ ಮೂಲಕ ಸರ್ಕಾರಿ ಶಾಲೆಗಳನ್ನು ಬಲಗೊಳಿಸಲಾಗುತ್ತಿದೆ. ರೋಬೋಸಾಫ್ಟ್ ಟೆಕ್ನಾಲಜೀಸ್ ಸಂಸ್ಥೆಯು ತನ್ನ ಸಿ ಎಸ್ ಆರ್ ನಿಧಿಯಿಂದ ಈಗಾಗಲೇ ಬೈಂದೂರಿ ಕ್ಷೇತ್ರಕ್ಕೆ ಸುಮಾರು ಒಂದು ಕೋಟಿಗೆ ಮಿಕ್ಕಿ ಅನುದಾನವನ್ನು ನೀಡಿದೆ. ಈಗ ನಾಳೆ ಸ್ವತಃ ಸಿ ಒ ಮಿಸ್ಟರ್ ರಾನ್ ಮಹಾನ್ ವಿದೇಶದಿಂದ ಭೂಮಿ ಪೂಜೆಗೆ ಆಗಮಿಸ್ತಾ ಇರುವಂಥದ್ದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಶಾಸಕರ ವಿಶೇಷ ಮುತುವರ್ಜಿಯಿಂದ ಇಂದು ಸರ್ಕಾರಿ ಶಾಲೆ ಬಲಗೊಳ್ತಾ ಇದೆ. ಸಂಪೂರ್ಣವಾಗಿ ಮುನ್ನೂರು ವಿದ್ಯಾಸಂಸ್ಥೆಗಳನ್ನು ಸಮೃದ್ಧವಾಗಿ ಮಾಡಬೇಕನ್ನುವ ಒಂದು ಉದ್ದೇಶದಿಂದ ಈಗಾಗಲೇ ನೂರು ಶಾಲೆಗಳಿಗೆ ಅದರ ಪ್ರಯೋಜನ ಸಿಕ್ಕಿದೆ. ಮಾರ್ಚ್ ತಿಂಗಳ ಅಂತ್ಯದೊಳಗೆ ಕಂಪನಿಯ ಸಿ ಆರ್ ಎಸ್ ಸಹಾಯದಿಂದ ಗ್ರಾಮೀಣ ಆಯ್ದ ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಸೈಕಲ್ ವಿತರಣೆ ಕೂಡ ಮಾಡಲಿಕ್ಕಿದ್ದೇವೆ. ಎಮ್ ಆರ್ ಪಿ ಎಲ್ ಸಂಸ್ಥೆಯು ಶಾಸಕರ ವಿಶೇಷ ಮನವಿಯ ಮೇರೆಗೆ ಈಗಾಗಲೇ ಒಂದು ಕೋಟಿಗೂ ಅಧಿಕ ಮೊತ್ತದ ಸಿ ಎಸ್ ಆರ್ ನಿಧಿಯನ್ನು ಬೈಂದೂರು ಕ್ಷೇತ್ರಕ್ಕೆ ವಿನಿಯೋಗಿಸಲಾಗಿದೆ. ಕ್ಯಾನ್ಫಿನ್ ಹೋಮ್ ಲಿಮಿಟೆಡ್ ಸಂಸ್ಥೆಯಿಂದ ಶಾಸಕರ ಮನವಿಯ ಮೇರೆಗೆ ಒಂದೂವರೆ ಕೋಟಿ ಅನುದಾನವನ್ನು ಕ್ಷೇತ್ರಕ್ಕೆ ನೀಡಿದೆ. ಕಾಲೇಜುಗಳಿಗೆ ಸೋಲಾರ್, ಉದಾಹರಣೆಗೆ ನಮ್ಮ ಬೈಂದೂರು ಫಸ್ಟ್ ಗ್ರೇಡ್ ಕಾಲೇಜಿಗೆ, ಪ್ರಥಮ ದರ್ಜೆ ಕಾಲೇಜಿಗೆ ಸಂಪೂರ್ಣವಾದ ಇನ್ವರ್ಟರ್ ಮತ್ತು ಸೋಲಾರ್ ವ್ಯವಸ್ಥೆಯನ್ನು ಕ್ಯಾಂಪಿನ್ ಹೋಮ್ನಿಂದ ಅಳವಡಿಸಿಕೊಟ್ಟದಲ್ಲದೆ ಶೌಚಾಲಯಗಳನ್ನು ಕೂಡ ನಿರ್ಮಾಣ ಮಾಡಿ ಹಲವು ಯೋಜನೆಗಳನ್ನು ಪೂರ್ಣಗೊಳಿಸಿದ್ದೇವೆ. ಇನ್ನೊಂದು ಅತ್ಯಂತ ಒಂದು ದೊಡ್ಡ ಕಾರ್ಯ ಅಂದರೆ ಸ್ವಯಂಪೂರ್ತಿ Swayam Spoorthi foundation Bengaluru, youth for Seva, Raman Shri trust Bengaluru, ಹೀಗೆ ಹಲವಾರು ಎನ್ ಜಿ ಒಗಳು ಇದಕ್ಕೆ ಕೈ ಜೋಡಿಸಿದೆ. ಸೇವಾ ಸೇತು ಇದೊಂದು ಅತ್ಯಂತ ಪರಿಣಾಮಕಾರಿಯಾದ ಕಾರ್ಯಕ್ರಮ, ನಿಮಗೆಲ್ಲ ಗೊತ್ತಿದೆ. ಹತ್ತಾರು ಜನ ಯುವಕರು ನಮ್ಮ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡುವಾಗ ತಮ್ಮ ಬಿದ್ದು, ಮರದಿಂದ ಬಿದ್ದು, ಲೈನ್ ಕಂಬದಿಂದ ಬಿದ್ದು, ಆಕ್ಸಿಡೆಂಟ್ ಆಗಿ ಸ್ಪೈನಲ್ ಕಾರ್ಡ್ ಅಂದರೆ ಬೆನ್ನುಹುರಿಯನ್ನು ಕಳ್ಕೊಂಡು ಬೆಡ್ ರಿಟರ್ನ್ ಆಗಿದ್ದಾರೆ, ಅಂದರೆ ಹಾಸಿಗೆ ಸೇರಿದ್ದಾರೆ ಅವರು. ಅವರಿಗೆ ಮೈಯಲ್ಲಿ ಗಾಯ ಆಗ್ತಾ ಇದೆ, ಮನೆಯಲ್ಲಿ ನೋಡುವವರಿಲ್ಲ, ಅಕ್ಕ ತಂಗಿ ಅಮ್ಮ ಅವರ ಅವರು ಕೂಲಿಗೆ ಹೋದರೆ ಮನೆಯಲ್ಲಿ ಅವರಿಗೆ ಮೂತ್ರಕ್ಕೆ ಹೋಗ್ಲಿಕ್ಕೂ ಕೂಡ ವ್ಯವಸ್ಥೆ ಆಗ್ತಾ ಇಲ್ಲ. ಅಂಥವರನ್ನು ಸೇವಾ ಸೇತು ಅಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅದರಲ್ಲಿ ಸ್ಪೈನಲ್ ಕಾರ್ಡಿಗೆ ರಿಹ್ಯಾಬಿಟಲ್ ಸೆಂಟರ್ ರಿಹ್ಯಾಬಿಟಲ್ ಸೆಂಟ್ರನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದೇ ಏಳು ಮತ್ತು ಎಂಟರಂದು ವಾಸ್ತುಹೋಮ ಮತ್ತು ಗಣಪತಿ ಹವನ ಪೂಜೆಗಳೊಂದಿಗೆ ಶುಭಾರಂಭಗೊಳ್ಳಲಿದೆ. ಈ ಯೋಜನೆಯಲ್ಲಿ ಬೆನ್ನುಹುರಿ ಅಪಘಾತಕ್ಕೆ ಒಳಗಾದ ಸುಮಾರು ಮೂರು ಜಿಲ್ಲೆಗಳು ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡದ ದಿವ್ಯಾಂಗರು ಇದರ ಪ್ರಯೋಜನವನ್ನು ಪಡೆಯಲಿದ್ದಾರೆ. ಅದು ಕೂಡ ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಶಾಸಕರ ಒಂದು ಪರಿಕಲ್ಪನೆ. ಈಗಾಗಲೇ ಕೆ ಎಮ್ ಸಿ ಮಣಿಪಾಲ್ ಅವರ ಸಹಯೋಗದೊಂದಿಗೆ ಅಂಜಲಿ ಹಾಸ್ಪಿಟ್ಲಲ್ಲಿ ಡಯಾಲಿಸಿಸ್ ಎಮರ್ಜೆನ್ಸಿ ಘಟಕಗಳನ್ನು ಸ್ಥಾಪನೆ ಮಾಡಲಿಕ್ಕಾಗಿ ಮಾಡಲಾಗಿದೆ. ಬೈಂದೂರು ಸಮುದಾಯ ಆರೋಗ್ಯ ಕೇಂದ್ರದ ಸಮೃದ್ಧ ಬೈಂದೂರು ವತಿಯಿಂದ ಒಂದೂವರೆ ಒಂದೂವರೆ ಕೋಟಿ ವೆಚ್ಚದಲ್ಲಿ ಡಯಾಲಿಸಿಸ್ ಕೇಂದ್ರ, ಒಂದೂವರೆ ಲಕ್ಷ ವೆಚ್ಚದಲ್ಲಿ ಡಯಾಲಿಸಿಸ್ ಕೇಂದ್ರಕ್ಕೆ ಉಪಯೋಗಿಸುವ ರಕ್ತ ಪರೀಕ್ಷೆ ಯಂತ್ರವನ್ನು ಸಮೃದ್ಧ ಬೈಂದೂರಿನ ಅಡಿಯಲ್ಲಿ ಒದಗಿಸಿಕೊಡಲಾಗಿದೆ. ರಕ್ತ ಪರೀಕ್ಷೆ ಮಾಡಲಿಕ್ಕೆ ಅದನ್ನು ಒಂದು ಯಂತ್ರವನ್ನು ಸಂಪೂರ್ಣವಾಗಿ ಬೈಂದೂರು ಸಮೃದ್ಧ ಬೈಂದೂರಿನ ಅಡಿಯ ಪರಿಕಲ್ಪನೆ ಅಡಿಯಲ್ಲಿ ನಮ್ಮ ಟ್ರಸ್ಟ್ನಿಂದಲೇ ಕೊಡಲಿಕ್ಕೆ ಕೊಡಲಾಗಿದೆ. ಮಾನ್ಯ ಸಂಸದರು ಮತ್ತು ಶಾಸಕರ ಕನಸಿನಂತೆ ವಿವಿಧ ವಿವಿಧೆಡೆ ಆರೋಗ್ಯ ಶಿಬಿರಗಳು, ಉಪ್ಪುಂದ ರೈತ ಸಿರಿ ಸಭಾಭವನದಲ್ಲಿ ದಂತಪಂಕ್ತಿ ಜೋಡಣೆ, ಇದು ಸಾಧಾರಣ ಎಂಬತ್ತೈದು ಇಂದ ತೊಂಬತ್ತು ಜನಕ್ಕೆ ಪೂರ್ತಿ ದಂತಪಂಕ್ತಿಯನ್ನು ಜೋಡಣೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಒಂದು ಒಬ್ಬ ವ್ಯಕ್ತಿಗೆ ಪೂರ್ತಿ ದಂತಪಂಕ್ತಿಯನ್ನು ಜೋಡಿಸಲಿಕ್ಕೆ ಎರಡು ಎರಡೂವರೆ ಲಕ್ಷ ಖರ್ಚಾಗ್ತದೆ. ಎಂಬತ್ತೈದು ಜನರಿಗೆ ಅದನ್ನು ಕೊಡಿಸುವ ಒಂದು ವ್ಯವಸ್ಥೆಯನ್ನು ನಾವು ಶಾಸಕರು ಮತ್ತು ಸಂಸದರ ಒಂದು ನೆರವಿನಿಂದ ಅಲ್ಲಿ ನೆರವೇರಿಸಿದ್ದೇವೆ. ಇನ್ನೊಂದು, ಹಳ್ಳಿ ಪ್ರದೇಶಗಳಲ್ಲಿ ಕಾಲ್ಸಂಕ, ಸರ್ಕಾರದಿಂದ ಯಾವುದೇ ಕಾಲ್ಸಂಕಗಳು ಸಿಗದೆ ಸಾಧಾರಣ ನನಗೆ ಗೊತ್ತಿದ್ದಾಗೆ ನಮ್ಮ ಈ ಎರಡೂವರೆ ವರ್ಷದಲ್ಲಿ ಒಂದು ಎರಡು ಕಾಲ್ಸಂಕ ಕೂಡ ಕೊಡಲಿಲ್ಲ. ಆದರೆ ಸಮೃದ್ಧ ಬೈಂದೂರಿನ ಪರಿಕಲ್ಪನೆ ಅಡಿಯಲ್ಲಿ ಶಾಸಕರ ಒಂದು ಅಭಿವೃದ್ಧಿಯ ಚಿಂತನೆಯ ಮೇರೆಗೆ ಅರುಣಾಚಲಂ ಕಾಲ್ಸಂಕ ಅನ್ನುವ ಒಂದು doctor R Arunachalam charitable trust ಇದರ ಸಹಯೋಗದೊಂದಿಗೆ ಈಗಾಗಲೇ ಆರು ವಿವಿಧ ಕಡೆಗಳಲ್ಲಿ ಕಾಲ್ಸಂಕವನ್ನು ಪೂರ್ತಿಗೊಳಿಸಲಾಗಿದೆ. ಹಾಗೂ ಫೆಬ್ರವರಿ ಒಂಬತ್ತರಂದು ಕ್ಷೇತ್ರದ ಬೇರೆ ಬೇರೆ ಕಡೆಗಳಲ್ಲಿ ನಿರ್ಮಾಣ ಮಾಡಲಿಕ್ಕಿದ್ದೇವೆ, ಭೂಮಿ ಪೂಜೆ ಮಾಡಲಿಕ್ಕಿದ್ದೇವೆ. ಅದ್ರ ಜೊತೆಗೆ ಇನ್ನೂ ಇಪ್ಪತ್ತೈದು ಹೊಸ ಕಾಲ್ಸಂಕವನ್ನು ಮಾಡುವ ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ಇಟ್ಕೊಂಡಿದ್ದೇವೆ. ಇಂಡಸ್ ಟಿ ಎಮ್ ಟಿ ಸಾಮ್ಯತಾ ಫೌಂಡೇಶನ್ ಸಂಸ್ಥೆ ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಯಾವುದು ಅರುಣಾಚಲಂ ಟ್ರಸ್ಟಿನ ಮುಖಾಂತರ ಆಗ್ತಾ ಇರುವಂಥ ಅರುಣಾಚಲಂ ಕಾಲು ಸಂಘ ಅಂತ ಏನು ನಾವು ಹೆಸರಿಟ್ಟಿದ್ದೇವೆ, ಅದರಲ್ಲಿ ಇನ್ನು ಇಪ್ಪತ್ತೈದು ಸಂಘ ಅವರ ಮುಖಾಂತರ ಕೂಡ ಬರ್ತಾ ಇದೆ. ಕ್ಲೀನ್ ಕಿನಾರ, ಇದು ಕೂಡ ಸಮೃದ್ಧ ಬೈಂದೂರಿನ ಒಂದು ಪರಿಕಲ್ಪನೆ. ನಮ್ಮ ಏನು ಸಮುದ್ರ ತೀರಗಳಲ್ಲಿ ಆಮೆ, ಕಡಲಾಮೆ ಮೊಟ್ಟೆ ಇಡುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿ, ಆ ಕಡಲಾಮೆ ಬರ್ತಾ ಇರಲಿಲ್ಲ. ಆ ಬಾಟ್ಲುಗಳು, ಪ್ಲಾಸ್ಟಿಕ್ ಬ್ಯಾಗ್ಗಳು, ಗಲೀಜುಗಳು ಬಂದು ತೊಂದರೆ ಆಗ್ತಾಯಿತ್ತು. ಇದು ಸತತವಾಗಿ ನೂರ ನಲವತ್ತು ವಾರಗಳಿಂದ ಪೂರ್ಣಗೊಳಿಸಿದ್ದು, ಕಡಲ ತಡಿಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಈ ಯೋಜನೆಯ ಹಲವಾರು ಸಂಘ ಸಂಸ್ಥೆಗಳು ಈಗಾಗಲೇ ನಮ್ಮ ಜೊತೆಗೆ ಕೈ ಜೋಡಿಸಿವೆ. ಆದ್ದರಿಂದ ಇದರಿಂದ ಕಡಲು ಆಮೆಗಳು ನೀವು ನೋಡಿರ್ಬೋದು, ಒಂದೆರಡು ಸಾರಿ ಇದು ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಕಡಲಾಮೆ ಪುನಃ ಮರಿ ಇಡುವ ಒಂದು ವ್ಯವಸ್ಥೆ ಅಲ್ಲಿ ಪ್ರಕೃತಿಯ ಒಂದು ಸಮತೋಲನಕ್ಕಾಗಿ ಮರಿ ಇಡ್ತಾ ಇದೆ. ಈ ಕಡಲಾಮೆ ಯೋಜನೆಗೆ ಕೇಂದ್ರ ಬಜೆಟ್ನಲ್ಲೂ ಕೂಡ ಪಥ ಯೋಜನೆ ಜಾರಿ ಮಾಡಿದ್ದು ಬೈಂದೂರು ಮತ್ತು ಮರವಂತೆ ಸ್ಥಾನ ಗಿಟ್ಟಿಸಿಕೊಂಡಿದೆ ಈ ಕಡಲಾಮೆಯನ್ನು ಸಂರಕ್ಷಣೆ ಮಾಡುವಂಥದ್ದು. ದೇವಿ ನಮ್ಮ ದೇವಿ ನೆಲೆ ನಮ್ಮ ಮನೆ ಅನ್ನುವಂಥ ಒಂದು ಯೋಜನೆಯನ್ನು ಬೈಂದೂರು ಇದರಲ್ಲಿ ಸಂಘದ ಶತಾಬ್ದಿಯ ಪರ್ವಕಾಲದಲ್ಲಿ ಸಮಾಜದ ಅಶಕ್ತರಿಗೆ ಸೂರನ್ನು ನಿರ್ಮಿಸಿಕೊಡುವ ಯೋಜನೆ ಈಗಾಗಲೇ ಜಾರಿಯಲ್ಲಿದೆ. ಮುಂದಿನ ತಿಂಗಳಲ್ಲಿ ಇದರದ್ದು ಕೂಡ ದೇವಿ ನೆಲೆ ನಮ್ಮ ಮನೆ ಅನ್ನುವ ಒಂದು ಕಾರ್ಯಕ್ರಮ ಸಂಪೂರ್ಣಗೊಳ್ಳಲಿಕ್ಕಿದೆ. ಇನ್ನೊಂದು, ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಉದ್ಯೋಗವನ್ನು ಹೊಂದಿಸುವಂಥ ವ್ಯವಸ್ಥೆಯಿಂದ ಅವರಿಗೆ ಅದನ್ನು ಸ್ವಾವಲಂಬಿ ಜೀವನಕ್ಕಾಗಿ ಸ್ವ ಉದ್ಯೋಗ ಸೃಷ್ಟಿಸುವ ನಿಟ್ಟಿನಲ್ಲಿ ದುಡ್ಮಿ ಅನ್ನುವ ಒಂದು ಎಂಬ ಒಂದು ಹೊಸ ಯೋಜನೆಯನ್ನು ಬೈಂದೂರು ಉತ್ಸವದ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉದ್ಘಾಟಿಸಿದ್ದಾರೆ. ದುಡ್ಮಿ ಅಂದರೆ ನಮ್ಮ ಪರಿಸರದ, ನಮ್ಮ ಕ್ಷೇತ್ರದ ಮಹಿಳೆಯರಿಗೆ ಉದ್ಯೋಗವನ್ನು ಬೇರೆ ಬೇರೆ ಇದರಲ್ಲಿ ಈಗ ಮೊನ್ನೆ ಕೇಂದ್ರ ಸರ್ಕಾರ ಕೂಡ ಹೊಸ ಯೋಜನೆಗಳನ್ನು ಬಿಡುಗಡೆ ಮಾಡಿದೆ, ಬೇರೆ ಬೇರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನಿದೆ, ಅದನ್ನು ತಂದು ನಮ್ಮ ಮಹಿಳೆಯರಿಗೆ ಉದ್ಯೋಗವನ್ನು ನೀಡುವಂಥ ಒಂದು ಪರಿಕಲ್ಪನೆ ಇದು ನಮ್ಮ ಶಾಸಕರ ಒಂದು ಅತ್ಯಂತ ದೊಡ್ಡ ಪರಿಕಲ್ಪನೆ ಇದು, ಮಹಿಳೆಯರು ಸ್ವಾವಲಂಬಿ ಆಗಬೇಕನ್ನುವಂಥದ್ದು. ಇನ್ನೊಂದು, ಬೇರೆ ಬೇರೆ ಕಂಪನಿಗಳ ಜೊತೆಗೆ ನಾವು ಮಾತನಾಡಿ ಜಾಬನ್ನು ಜನರಿಗೆ ಮಾಡುವಂಥದ್ದು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜನರಿಂದ ಬೇರೆ ಬೇರೆ ಕಂಪನಿಗಳನ್ನು ತಂದು ಅವರಿಗೆ ಇವರನ್ನು ಸಂಪರ್ಕ ಮಾಡಿಸಿ ಜಾಬನ್ನು ಕೊಡಿಸುವಂಥ ಒಂದು ಕಾರ್ಯವನ್ನು ಕೂಡ ಬೈ ಸಮೃದ್ಧ ಬೈಂದೂರಿನ ಮುಖಾಂತರ ಕೈಗೊಳ್ಳುವಂಥ ಒಂದು ಇದನ್ನು ಮಾಡ್ತಾ ಇದ್ದೇವೆ. ಇದು ಶಾಸಕರ ಒಂದು ಪರಿಕಲ್ಪನೆಯೇ ವಿನಃ ಯಾವುದೇ ಬೇರೆ ರೀತಿಯ ಒಂದು ಅಭಿವೃದ್ಧಿಯ ಪರಿಕಲ್ಪನೆ ಎಲ್ಲ ರೀತಿಯಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ಬೈಂದೂರು ಕ್ಷೇತ್ರ ಅನ್ನುವಂಥದ್ದು ನಮ್ಮ ರಾಜ್ಯದಲ್ಲಿಯೇ ಒಂದು ಗುರುತಿಸುವಂಥ ಒಂದು ಕ ಕೆಲಸ ಆಗಬೇಕು. ಅದು ಬೈಂದೂರು ಕ್ಷೇತ್ರ ಅನ್ನುವಂಥದ್ದು ಇಡೀ ರಾಜ್ಯದಲ್ಲೇ ಅದನ್ನು ಗುರುತಿಸಬೇಕು. ಒಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ವಿಭಿನ್ನವಾದ ಒಂದು ಅಭಿವೃದ್ಧಿ ಹೊಂದಿದ ಕ್ಷೇತ್ರ ಆಗಬೇಕನ್ನುವಂಥದ್ದು ಶಾಸಕರು ಮತ್ತು ಸಂಸದರ ಇಬ್ಬರ ಪರಿಕಲ್ಪನೆ. ಈ ಪರಿಕಲ್ಪನೆಯನ್ನು ಅನುಷ್ಠಾನಗೊಳಿಸಲಿಕ್ಕೋಸ್ಕರ ಬೈಂದೂರು ಕ್ಷೇತ್ರ ಅನ್ನುವಂಥ ಬೈಂದೂರು ಸಮೃದ್ಧ ಬೈಂದೂರು ಅನ್ನುವಂಥದ್ದು ಬೈಂದೂರು ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎರಡೂವರೆ ವರ್ಷ ಆಯಿತು. ಈ ಸಂದರ್ಭದಲ್ಲಿ ಇಷ್ಟರೊಳಗೇ ಇಪ್ಪತ್ತು ಕೋಟಿಗೆ ಹೆಚ್ಚಿನ ಕಾಮಗಾರಿ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಸರ್ಕಾರದ ಅನುದಾನ ಕೂಡ ಅಷ್ಟು ಬಂದಿಲ್ಲ. ಸಿ ಎಸ್ ಆರ್ ಫಂಡಲ್ಲಿ ಇಪ್ಪತ್ತು ಕೋಟಿ ಬಂದಿದೆ. ಇದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ. ಮತ್ತು ನಾವು ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ, ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿ, ಭಾರತೀಯ ಜನತಾ ಪಕ್ಷದಲ್ಲಿ ದುಡಿದು ಮತ್ತು ಕ್ಷೇತ್ರಕ್ಕೆ ಒಂದಷ್ಟು ಅಭಿವೃದ್ಧಿಯನ್ನು ಮಾಡಬೇಕು, ಶಾಸಕರ ಜೊತೆಗೂಡಿ ಒಂದು ಅವಕಾಶ ಸಿಕ್ಕಿದೆ. ಅತ್ಯಂತ ಒಂದು ಪರಿಕಲ್ಪನೆ ಇರುವಂಥ, ಅತ್ಯಂತ ಒಂದು ತುಡಿತ ಇರುವಂಥ ಒಬ್ಬ ಶಾಸಕ ನಮಗೆ ಸಿಕ್ಕಿದ್ದಾರೆ. ಸೊ ಅವ್ರ ಜೊತೆಗೆ ಕೆಲಸ ಮಾಡುವಂಥದ್ದು ನಮ್ಮ ಪುಣ್ಯ ಅಂದ್ಕೊಂಡು ಈ ಸಿಕ್ಕಿರುವ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ನಮ್ಮ ಕ್ಷೇತ್ರದ ಜನತೆಗೆ ನಾವು ಯಾವ ರೀತಿ ಸಹಕಾರ ಕೊಡ್ಬೋದು, ಯಾವುದು ಮಾಡೋದು ಅಂತ ಕೂತ್ಕೊಂಡು ನಾವು ಒಂದು ನಮ್ಮ ಇದರ ಸೆಕ್ರೆಟ್ರಿ ಇದ್ದಾರೆ ಪಾಂಡುರಂಗ ಪಡಿಯಾರ್, ಆಮೇಲೆ ವಿಶ್ವ ವಿಶ್ವನಾಥ್ ಶೆಟ್ಟಿ ಅವರು ಟ್ರೆಸರರ್ ಇದ್ದಾರೆ. ನಾವೆಲ್ಲ ಕೂತು ಒಂದು ಪರಿಕಲ್ಪನೆಯನ್ನು ಸೃಷ್ಟಿಸಿ ಒಂದು ಸಮೃದ್ಧ ಬೈಂದೂರು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ತಯಾರು ಮಾಡಿ ಅಂಥದ್ದು. ಅದನ್ನು ನಮ್ಮ ಶಾಸಕರ ಹತ್ರ ಮಾತಾಡಿದಾಗ ಇದೆಲ್ಲ ರೀತಿಯಲ್ಲಿ ನಾನು ನಿಮ್ಮ ಸಹಕಾರ ಕೊಡ್ತೇನೆ ಅಂತ ಹೇಳಿದರು. ನಮಗೆ ಶಾಸಕರು ಇದು ಮಾಡಿ ತುಂಬ ಟೈಮ್ ಆದರೂ ನಮ್ಮ ಹತ್ರ ನಮ್ಮ ಶಾಸಕರು ಸಿಗುವವರೆಗೆ ಮಾಡಲಿಕ್ಕಾಗಲಿಲ್ಲ. ಸಂಸದರು ಮತ್ತು ಶಾಸಕರು ಈ ಸಹಕಾರ ಕೊಡೋದ್ರಿಂದ ಇದು ಮಾಡಲಿಕ್ಕೆ ಆಗಿದೆ.